ನೋಡಿ ಅಂಕಲ್,
ಕೊಡಿ. ಅಲ್ಲ, ನಾವು 1,000 ಕೊಟ್ಟಿದ್ದೀನಲ್ಲ, ಹೋಗಮ್ಮ ಸಾಕು.
ಕೊಡ್ರಿ. ನಿಮ್ಗೇನೋ, ನಾನು ಅವ್ರ ಹತ್ರ ಕೇಳ್ತಿದ್ದೇನೆ.
ಓ, ಗೊತ್ತಿರೋರು ಅವರು.
ಹಾ,
ಓ ನಮಸ್ಕಾರ.
ನೋಡಿ ನೋಡಿ ಗೊತ್ತಾಯ್ತು.
ಓ ಹೌದಾ?
ಅದೇ ಹೇಳ್ತೇವೆ ನಿಮ್ಗೆ.
ಬಾಳೆಹಣ್ಣು ಎಷ್ಟಣ್ಣ ಕೆಜಿ?
ಬಾಳೆಹಣ್ಣು 100
ಅಬ್ಬಬ್ಬಬ್ಬ. ಕಡಲೆಕಾಯಿ
ತಿನ್ನಿ ಸರ್.
ಅಲ್ಲ, ನೀವು ಇದೇನಾ ಅಂಗಡಿ? ತರಕಾರಿ ಅಂಗಡಿ, ತರಕಾರಿ ಅಂಗಡಿ.
ಯಾರಿಲ್ಲ.
ಏನ್ ಬೇಕಾ?
ಏನ್ ಹೆಸರು?
ಹಾಂ, ಏನು ಸಮಾಚಾರ?
ಹಾ, ಹೆಸರು ಗೋವಿಂದರಾಜ್.
ಏನ್ ಹೆಸರು? ಹಾ,
ಗೋವಿಂದರಾಜ್.
ಹಾಂ
ಪೆನ್ನೆ ಸಿಗ್ತಿಲ್ವಲ್ಲಪ್ಪ.
ಅಣ್ಣ, ಎಷ್ಟು ಕಡಲೆಕಾಯಿ?
ಕೆಳಗ 60.
ಮತ್ತೆ ನಾವು ಗಣಪತಿ ಕೂರ್ಸಿದೀವಿ ಹಾಸನಲ್ಲಿ, ಅದಕ್ಕೆ ಪ್ರಸಾದ ವಿನಿಯೋಗಕ್ಕೆಲ್ಲವ ಅಮೌಂಟ್ ಕೊಡ್ಬೇಕು.
ಎಲ್ಲಿ? ಹಾಂ
ಒಂದ್ 2000 ರೂಪಾಯಿ ತಗೊಳ್ಳ?
ಹಾಂ, ನಮ್ಮ ಹತ್ರ ಇಲ್ಲ ಕಣವ, ಅಷ್ಟೊಂಥರ ವ್ಯಾಪಾರ ಆಗಲ್ಲ ನಮ್ದು.
ಒಂದ್ 2000 ರೂಪಾಯಿ ಬರ್ಕೊಳ್ಳ? ಏ
ಇಲ್ಲ ಇಲ್ಲ, ಇಲ್ಲೇ ಗಣಪತಿಲೇ ನಮ್ಮನ್ನು ಬಿಟ್ಟಿಲ್ಲ.
ಏನಂತೆ?
ಅಲ್ಲ ಗಣಪತಿ, ಹಾಸ್ಟೆಲ್ ಗಣಪತಿಗಂತೆ.
ಗಣಪತಿ?
ಅಯ್ಯೋ ಇಲ್ಲೇ ನಮ್ದಿಲ್ಲ.
ಕೊಟ್ ಬರಗ್ರಿ, ಕೊಟ್ ಬರಗ್.
ಹಾಂ, ಕಿಲೋ 60. ಇಲ್ಲೇ ಮೂರನೇ ಗಣಪತಿ ಒಂದು 8,000 ಕೊಟ್ಟಿವಿ.
ನಿಮ್ದು ಅಂಗಡಿ ತಾನೇ ಇದು?
ಹಾಂ, ಅಂಗಡಿ ನಮ್ದೆಲ್ಲ ಓನರ್ ಬೇರೆ, ನಾವು ಇದ್ದೀವಿ ಕೆಲಸಕ್ಕೆ.
ನಿಮ್ದೇ ತಾನೇ ಅಂಗಡಿ?
ಬೇಕಾದ್ರೆ ಅವ್ರು ಸಾಯಂಕಾಲ ಬರ್ತಾರೆ.
ಗಣಪತಿ ಹಬ್ಬ ಮುಗೀತಲ್ವೇನಮ್ಮ?
ಅಲ್ಲ ಅಲ್ಲ, ಪ್ರಸಾದ ವಿನಿಯೋಗಕ್ಕೆ ಸ್ವಲ್ಪ ಶಾರ್ಟೇಜ್ ಆಗೈತೆ, ಅದಕ್ಕೆ ಸ್ವಲ್ಪ ಇಸ್ಕೋತಿದ್ವಿ.
ಇಲ್ಲ ಕಣ, ಇದ್ರೆ ನಮ್ಮ ಓನರ್ ಇಲ್ಲ.
ಕೊಟ್ಟು ಬರಗ್ರಿ, ಅಲ್ಲಿ ಮಾತಾಡೋಣ.
ಅಲ್ಲ, ಗಣಪತಿ ಎಲ್ಲಿಡ್ತಾರಂತೆ?
ಹಾಸನದಾಗೆ
ಹಾಸನದಿಂದ ಇಲ್ಲಿಗೆ ಬಂದವರ ಗಣಪತಿಗೆ?
ಇಟ್ಟಿದೀವಿ ಇದು ಕೊಡಕ್ಕೆ, ಪ್ರಸಾದ ಕೊಡಕ್ಕೆ. ದುಡ್ಡು ಬರ್ರಿ,
ಅವ್ರ ಓನರ್ ಇಲ್ಲ ಕಣೋಗ. ನಿಜ ನಮ್ಮ ಬೇಗ ಪಕ್ಕದ ಅಂಗಡಿಯಲ್ಲಿ ಕೇಳ್ರಿ, ನಾವು ಕೆಲಸ ಮಾಡೋರು. ಓನರ್ ಸಾಯಂಕಾಲ 7-8 ಗಂಟೆ ಹಂಗೆ ಬರ್ತಾರೆ ಲಾಸ್ಟ್ ಲೆಕ್ಕ ತಗೊಂಡು.
ನೀವೇ ಕೊಡ್ರಿ, ದೇವ್ರದಲ್ವಾ ಕಾರ್ಯ, ನೀವೇ ಕೊಡ್ರಿ.
ನಾವು ಕೆಲ್ಸಕ್ಕಿರೋರು, ಓನರ್ ಬರ್ಬೇಕು 8 ಗಂಟೆ ಸಾಯಂಕಾಲ ಲೆಕ್ಕ ತಗೊಳಕ್ ಬರ್ತಾರೆ.
ಏನು
ಲೆಕ್ಕ ತಗೊಳಕ್ ಬರ್ತಾರೆ ಓನರು.
ನೀವೇ ಕೊಡ್ರಿ, ದೇವ್ರದ್ ಕಾರ್ಯ ಅಲ್ವಾ, ಕೊಡಿ ಅಂಕಲ್.
ಅಯ್ಯೋ
ಇವ್ರೇನು ಹಿಂಗೆ ಹೇಳ್ತಾರೆ?
ಹಾ,
ಇಲ್ಲ ಅಂದರೆ
ಇನ್ನೊಬ್ರು ದುಡ್ಡು ಕೊಡೋಕೆ ಹೋದ್ರೆ ಸುಮ್ಕಿರ್ತಾರೆ ಅವ್ರು. ಅದೇ ನಮ್ಮ
ಏ ಅಲ್ಲ, ದೇವ್ರ ಕಾರ್ಯ ಕೊಡಲ್ಲ ಅಂತೀರಲ್ಲ.
ಇಲ್ಲ ಇಲ್ಲ, ಅಯ್ಯ ಇಲ್ಲಿರೋ ನಮ್ಮ ಹತ್ರ ಕೊಟ್ಟು.
ಎಷ್ಟು ಬೇಕಮ್ಮ?
2000
ಹ್ಞೂ,
ಅವರೆಲ್ಲ ಕೊಟ್ಟಿದಾರಲ್ಲ ಅಂಗಡಿಯವರೆಲ್ಲ.
ಅಯ್ಯೋ ಅವ್ರೇನೋ ಎಣ್ಣದ ಹತ್ತು ಕೊಟ್ಕೊಳ್ಳಿ ಅವ್ರವ್ರು. ನಮ್ಮ ಓನರ್ ಇಲ್ಲ, ಓನರ್ ಸಾಯಂಕಾಲ 8 ಗಂಟೆಗೆ ಬರ್ತಾರೆ, ಕೊಡ್ತೀವಿ ಬರ್ರಿ.
ಸರ್ ಕೊಡಿ ಸರ್, ನೀವೊಂದು 2000 ಇದ್ರೆ
ಏ ಅಷ್ಟೊಂದಿಲ್ಲ. ಓ
ಕೊಡಿ ಅಂಕಲ್,
ಕೊಡ್ಲಾ ಅಣ್ಣ? ಕೊಡ್ಲಾ?
ಕೊಡ್ರಿ ನೀವೇ.
ಇಲ್ಲ ಓನರ್ ಬರ್ತಾರೆ ಬಾವಳಿ ಸಾಯಂಕಾಲ.
ಅಯ್ಯೋ ಕೊಡಿ ಅಂಕಲ್, ದೇವ್ರ ಕಾರ್ಯ ಇಲ್ಲ ಅಂತೀರಲ್ಲ.
ಇಲ್ಲ ಇಲ್ಲ, ಇವ್ರು ಕೇಳಿ, ನಾವೆಲ್ಲ ಈಗ ಇಬ್ರು ಕಲ್ಸೋರು, ಅವ್ರು ಓನರ್ ಸಾಯಂಕಾಲ ಬರೋದು.
ಓನರ್ ನಾವು ನಮ್ಮ ಕೂಡ ಸುಮ್ಕಿರ್ತಾರ ಅವರು.
ನೀವು ಕೊಡಕ್ಕೆ ಇದು ನಿಮ್ ದುಡ್ಡು
ಸತ್ತರಿಗೆ ನಮ್ಗೆ ಕೊಡಕ್ಕೆ
ಕೊಡ್ರಿ ನೋಡಿ ಅಂಕಲ್.
ಕೊಡಿ. ಏ 1000
Thank you sir.
sir, ನಮ್ದಲ್ಲ, ನಾವು ಕೊಡಲ್ಲ ಓನರ್.
ಅಲ್ಲ, ನಾನು ಕೊಟ್ಟಿದ್ದೀನಿ ಬಿಡ್ರಿ, ಕೊಟ್ಟವ್ರಲ್ಲ.
ಸರಿ ಸರ್,
ಅವ್ರು ಕೊಡ್ತಾರೆ ತಡೀರಿ.
ನಾವು ಕೊಡಲ್ಲ, ನಮ್ದು ಓನರ್ ಬರ್ಬೇಕು ಅವ್ರಿ. ನೀವು ಅಯ್ಯೋ ಸತಿ ನಮಗೆ ಕೊಟ್ರೆ ನಮಗೆ ಬಳಸಿ ಹೋಗಿ ಮನೆ ಕಡೆಗೆ ನೀನು ಯಾರು ಕೊಡು ಅಂತ ಹೇಳಿದ್ರು.
ಅಯ್ಯೋ ದೇವ್ರ ಕಾರ್ಯ ಕೊಡಲ್ಲ ಅಂತೀರಲ್ಲ.
ಅಯ್ಯೋ ಇಲ್ಲೇ ದೇವ್ರಿಗೆ ಮಸ್ತಾಗಿ ಕೊಟ್ಟಿದ್ದೀವಿ ಅವ್ರು. ಇಲ್ಲಿರೋ ಗಣಪತಿ ಇಲ್ಲ ಕಟ್ಟಿ ಇಲ್ಲ ಇಲ್ಲ ಕಣವ, ಇಲ್ಲ.
ಹಾ ಕೊಡಿ, ಹಂಗೆಲ್ಲ ಹೇಳ್ಬಾರ್ದು, ಒಳ್ಳೇದಾಗುತ್ತಾ? ಹಾ
ಅಯ್ಯೋ ಇರೋ ದೇವ್ರಿಗೆ ಮಸ್ತಾಗಿ ಕೊಟ್ಟಿದ್ದೀವಿ.
ಅಲ್ಲ, ದೇವ್ರ ಕಾರ್ಯ ಕೊಡಲ್ಲ ಅಂತೀರಲ್ಲ ಅಂಕಲ್.
ಅಯ್ಯೋ ಇಲ್ಲೇ ಮಾಡಿರೋರಿಗೆಲ್ಲ ಕೊಟ್ಟಿದ್ದೀವಲ್ಲ ಎಲ್ಲ ಗಣಪತಿ ಒಬ್ಬನೇ.
ಹ್ಞೂ, ನಾವು ಅಲ್ಲಿಂದ ಬಂದಿದ್ದೀವಲ್ಲ ಕೇಳೋದಕ್ಕೆ.
ಅಯ್ಯೋ ನಾವೇನು ಮಾಡೋಣ, ಓನರ್ ಇಲ್ಲ.
ಓನರ್ ಬರ್ತಾರೆ ಕೊಡ್ರಿ ಸಂಜೆ, ಅವ್ರಿಗೆ ಹೇಳಿರಂತೆ.
ಇಲ್ಲ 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 ಹಾಸನದಲ್ಲಿ
ಹಾಸನದಿಂದ ಇಲ್ಲಿ ಬಂದಿದ್ದೀರಾ ಗಣಪತಿ ಕಲೆಕ್ಟ್ ಮಾಡಕ್ಕೆ?
ಎಲ್ಲ ಕಡೆ ಎಲ್ಲ ಕಡೆನೂ ಮಾಡಿ.
1000 ಕೊಟ್ಟಿದ್ದೀನಿ ನಾನು,
ಹಾಂ,
ಅವರು ಕೊಟ್ಟಿದ್ದಾರಲ್ಲ, ಅಂಗಡಿಯವರೆಲ್ಲ ಕೊಟ್ಟಿದ್ದಾರೆ.
1000 ಕೊಟ್ಟೆ.
ಯಾವ 1000 ಅಲ್ಲ 10,000 ಇಸ್ಕೊಂಡು ನಮ್ಮ ಹತ್ರ ದುಡ್ಡಿಲ್ಲ, ಕೊಡಲ್ಲ.
ಕೊಡ್ರಿ, ಬರ್ತದೆ ನೋಡಿ. ಇಷ್ಟೊಂದು ವ್ಯಾಪಾರ ಮಾಡ್ತೀರಾ.
ನೀ ಅಯ್ಯ ನಿಮ್ಮ ಕತೆ ಬೆಳಗ್ಗೆ ಎದ್ದು ಕಷ್ಟ ಬೀಳೋದು, ನಮ್ಮ ಕತೆ ಹೇಳ್ಬಾರ್ದು.
ಹಾ
ಆಗಿದ್ದಾವ 3 ಜನ ಬಿದ್ದಾವ.
ನಾವು ಕಷ್ಟ ಬಿದ್ದೇನೆ ಇಟ್ಟಿರೋದು ಎಲ್ಲರ ಹತ್ರ ಇಸ್ಕೊಂಡು.
ಅರ್ಧ ಅರ್ಧ ಕೆಜಿ 55 ಹಾಕಿ
ಇದು 50
ಮೇಡಮ್ ಅವರೇ, ಹಾವೇರಿನಲ್ಲಿ ಅವ್ರು
55.
55 ಹಾಕ್ಬೇಕಾ?
ಮಾಡಬೇಕು, ಇಲ್ಲಿಂದ ಇಲ್ಲಿ ಬರೋದು ಅಲ್ಲ.
ಅಲ್ಲ, ನಾವು ಇಟ್ಟಿದೀವಿ ಅಂಕಲ್.
ದೇವರು ಅಂದ್ರೆ ಎಲ್ಲರೂ ಒಂದೇ. ನಾವಿಲ್ಲಿ ಗಣಪತಿ ನಮ್ಮೂರಲ್ಲಿ ಇಟ್ಟವ್ರೆ.
ಅಲ್ಲ ಇಟ್ಟಿದೀವಿ, ಅದು ಪ್ರಸಾದ ವಿನಿಯೋಗಕ್ಕೆ ದುಡ್ಡು ಸಾಲ್ಟೇಜ್ ಆಗೈತೆ, ಅದಕ್ಕೆ ಮಾತ್ರ ಕೊಡ್ರಿ.
ಅಲ್ಲ, ನಾವು 1000 ಕೊಟ್ಟಿದ್ದೀನಲ್ಲ, ಹೋಗಮ್ಮ ಸಾಕು.
ನಿಮ್ಗೇನು, ನಾನು ಅವ್ರ ಹತ್ರ ಕೇಳ್ತಿದ್ದೀನಿ.
ಓ ಗೊತ್ತಿರೋರು ಅವರು.
ನೀವು ನಾನು 1 ರೂಪಾಯಿ ಕೊಡಲ್ಲ, ಓನರ್ ಬರ್ಬೇಕು, ನಮ್ಮಂಗೆ ಕಳಿಸ್ತಾರೆ ವಾಪಸ್ ಮನೆಗೆ ಹೋಗು ಅಂತ.
ಹಾ ಹ್ಞೂ
ನಾವು
ಹಾಂ.
ಎಲ್ಲೂ ಕಳ್ಸಲ್ಲ, ಕೊಡ್ರಿ. ಹಾ
ಯಾ ಒಳ್ಳೆ ಕತೆ. ನೀವು ಒಂದು ಕೆಲಸ ಮಾಡ್ರಿ, 5,000 ಕೊಟ್ಟಾಗಿರ್ರಿ, ಅದ್ರಾಗ 2,000 ಕೊಡ್ತೀನಿ.
ನಾ ಕೊಡೋದಿದ್ರೆ ಇಲ್ಲಿಗೆ ಇಲ್ಲಿ ತನಕ ಯಾಕೆ ಬರ್ತಿದ್ದೆ?
ಅಲ್ಲಲ್ಲ 5,000 ಕೊಟ್ಟಾಗಿರ್ರಿ, 2,000 ನಿಮ್ಗೆ ವಾಪಸ್ ಕೊಡ್ತೀನಿ, 3,000 ಮಡಿಕೊಂಡಿರ್ತೀನಿ.
ನೋಡಿ, ದೇವ್ರ ವಿಷಯ ಕಾರ್ಯದಲ್ಲಿ ಹಿಂಗೆಲ್ಲ ಹೇಳ್ಬಾರ್ದು, ಕೊಡ್ರಿ.
ಏ ಓರಿ ದೇವ್ರ ನಷ್ಟ ಮಾಡ್ತೀವಿ ನಾವು.
ಓ ಇವರೆಲ್ಲ ಗಣಪತಿಗಲ್ಲ.
ನಿಮ್ಮ ಕತೆ ಇಲ್ಲೇ ಇಲ್ಲಿರೋರೆಲ್ಲ ಬಂದು ರಸೀದಿ ತೋರಿಸ್ಲ ಒಳಗೆ ಹಾಕಿರವ.
ರಸೀದಿ ತೋರ್ಸಲ್ಲ, ನಾವೆಲ್ಲ ವಿಡಿಯೋ ಮಾಡ್ಬಿಟ್ಟು ನಿಮ್ದು ಇದಕ್ಕೆ ಹಾಕ್ತೀವಿ.
ಮತ್ತೆ ಅಯ್ಯೋ ಬ್ಯಾಡ ಹೋರಿ, ನಮ್ ವಿಡಿಯೋ ಸುದ್ದಿನೇ ಬೇಡ.
ಹಾ
50 ರೂಪಾಯಿ ಕೊಟ್ಟು,
ಕೊಡ್ರಿ ಅಂಕಲ್.
50 ರೂಪಾಯಿ ಕೊಟ್ಟು.
ನೋಡಿ ಇಷ್ಟೊಂದು
ಏ 2,000 ಸುಮ್ಮನೆ ನೀನು ಅವ್ರು ಬಂದು ಲೆಕ್ಕ ಕೇಳಿ ಯಾಕೆ ಬೇಕು ನನ್ಗೆ?
ಅಲ್ಲ, 1000 ಕೊಟ್ಟಿದ್ದೆ, ಅದಕ್ಕಿಂತ ಬೇಕಾ?
ನೀವು ಕೊಟ್ಟಿದ್ದೀರ ಬಿಡ್ರಿ, ನಿಮ್ಗೆ ಒಳ್ಳೇದಾಗುತ್ತೆ. ಅವ್ರು ಕೊಡ್ಬಾರ್ದ? ಅವ್ರಿಗೂ ದೇವ್ರು ಒಳ್ಳೇದ್ ಮಾಡ್ಬಾರ್ದ?
ಮೇಡಮ್ ಅವರೇ, ಕಾಸು ಅವ್ರು ಓನರ್ ಇಲ್ಲ
ಓನರಲ್ಲಿ ಕೇಳ್ತಿಲ್ಲ ನಾನು, ಅವ್ರ ದುಡ್ಡು ಕೇಳ್ತಿದ್ದೀನಿ.
ಇವರೇ ಓನರ್ ಅನ್ಸುತ್ತೆ, ಇವರೇನಾ?
ನಾವೇನೂ ಅಲ್ಲ ಇವೇನೂ ಅಲ್ಲ. ವಯಸ್ಸು ಸಾಯಂಕಾಲ 8 ಗಂಟೆಗೆ ಬರ್ತಾರೆ ಲೆಕ್ಕ ತಣಕ್ಕೆ.
ಹಾ ಓಲಿ 1,000 ರೂಪಾಯಿನಾದ್ರೂ ಕೊಡಿ, ಅವ್ರು 1,000 ರೂಪಾಯಿ ಕೊಡ್.
1 ರೂಪಾಯಿ ಕೊಡಲ್ಲ,
1000 ಏನಮ್ಮ ಅಲ್ಲೇ
ನೀವು ಕೊಟ್ಟಿಲ್ವ 1,000 ರೂಪಾಯಿ?
1 ರೂಪಾಯಿ ಕೊಡಲ್ಲ, ಒಂದೇ 1 ರೂಪಾಯಿ ಕೊಡಲ್ಲ.
ಹಾಂ ಯಾಕೆ ಕೊಡಲ್ಲ?
ಅಗೋ.
ಅದು ನಿಮ್ಮ ಹಾಸನದ ಗಣಪತಿ ನಾನು ಏನು ಮಾಡ್ತಾನೆ ಮಾಡ್ಲೋದು.
ಮೇಡಮ್ ಅವರೇ.
ಏನು ಮಾಡಲ್ಲ ದೇವರು.
ಓ ಇಲ್ಲಿರೋ ಗಣಪತಿ ಅದೇ ಸಣ್ಣದನು, ಅಲ್ಲಿರೋ ಗಣಪತಿ ಅದೇ
ಹಾಂ ಹಾಂ
ಇವರಲ್ಲ, ಅವ್ರು ಕೆಲಸದವರು, ಅವ್ರು ಓನರ್
ಸಣ್ಣದನು.
ಕೆಲಸದವ್ರು ಅವ್ರ ದುಡ್ಡು ದೇವ್ರಿಗೆ ಕಾರ್ಯ ಒಳ್ಳೇದ್ ಮಾಡ್ಲಿ ಅಂತ ಕೊಡ್ಲಿ ಅಂತ.
ಓನರ್ ಒಳ್ಳೇದು ಮಾಡ್ತಾನೆ, ಕೆಟ್ಟ ಮಾಡ್ತಾನೆ. ನಾವಿಲ್ಲಿ ಕೊಟ್ಟಿದ್ದೀವಿ, ಇವಾಗ ಇಲ್ಲ ಅಂತ ಆ ಓನರ್ ಬಂದರೆ ಓ ಅಲ್ಲ, ನಾವು
ಹಾ ನಾನು ಅವ್ರಿಗೆ ಕೇಳ್ತಿದ್ದೀನಿ, ನೀವು ನಿಮ್ಮ
ಅವ್ರಿಗೆ
ಅವರು ಅವನು ನಾವು ಎಲ್ಲ ಒಂದೇ ಅಲ್ವಾ?
ಕೈಲಿ ಎಷ್ಟಾಗುತ್ತೆ ಅಷ್ಟು ಕೊಡ್ರಿ ಸಾಕು. ಹಾಂ
ನೀವು ಒಳ್ಳೆ ಚೆನ್ನಾಗಿ ಕೇಳ್ತೀರಲ್ಲ ನೀವು.
ನೋಡ್ರಿ ಎಷ್ಟೊಂದು ವ್ಯಾಪಾರ ಆಗುತ್ತೆ.
ಎಲ್ಲ ವ್ಯಾಪಾರ ಆಗುತ್ತೆ.
ಹಾಂ ಕೊಡ್ರಿ ಅಂಕಲ್,
ಅವ್ರು ಬರ್ಬೇಕು.
ಹೋಗವ ಸುಮ್ಮನೆ ನಮ್ಮ ಕತೆ ಇಲ್ಲ ಇಲ್ಲ.
ಸುಮ್ಮನೆ ಹೋಗಿ ಅನ್ಬೇಡಿ, ಕೊಡ್ರಿ.
ಭರಣಿ ಹಿಡಿತೀನಿ, ಭರಣಿ.
ಆಮೇಲೆ ನೋಡ್ಕೋಣ ಆಯ್ತು.
ತಿಂಡಿ ತಿಂದಿರೋದು ನಮಗೂ ಟೈಮ್ ಆಯ್ತು, ಹೋಗಕ್ಕೆ ಕೊಡ್ರಿ. ನಾವೆಲ್ಲ ಚಿತ್ರದುರ್ಗಲ್ಲಿ ಯಾರು
ಹೋಗ ಎಲ್ಲ ವಿಡಿಯೋ ಮಾಡ್ಕೊಂತವ್ರೆ ಅವರು ಮಿಷಿನಲ್ಲಿ ಹಾಕಾಯ್ತು.
ಆನ್ ಮಾಡ್ಲಾ? ವಿಡಿಯೋ ಮಾಡ್ಲಾ?
ಏನ್ ಮಾಡ್ತಾ ಇದೀರ ಹೋಗಿ, ನಂಗೆಲ್ಲ ಗೊತ್ತು.
ಮಾಡ್ಕೊಳ್ರಿ.
ಏನು ಗೊತ್ತಣ್ಣ? ಯಾರು ಹೇಳಿ ಇವರು?
ಸಾ ಅವ್ರು ಯಾರು ಅಂತಲೂ ಗೊತ್ತು. ನಿಮ್ ಬೋರ್ಡ್ ನೋಡ್ತೀನಿ ನಾನು, ಮತ್ತೆ ಸಿಕ್ಕಾಪಟ್ಟೆ ನೋಡ್ತಿರ್ತೀನಿ. ನಿಮ್ ಬೋರ್ಡ್ ನೋಡಿದ್ರೆ ನಾನು ಪಕ್ಕದ ಹೋಗಿ ಹೇಳ್ದೆ. ನಾನು ಅದಕ್ಕೆ ಹೇಳಿದ್ದು, ದೇವರೆಲ್ಲ ಒಬ್ರು ಒಂದೇ ಹೋಗಿರ್ತಾರಂತ.
ನನ್ನ ಹೆಸರು ಹೇಳಿ.
ರಘು ತುಮಕೂರಲ್ಲಿ ಇರೋ Tumkur ಬಸ್ ಸ್ಟ್ಯಾಂಡ್ ಅಲ್ಲ, ನಮ್ಮ Tumkur ಅಂತ ಹಾಕಲ್ವ ನೀವು? ಮೊದಲು ನಾನು ನೋಡ್ತಾ ಇರ್ತೀನಿ.
ಸೂಪರ್. ಓಕೆ ಸ್ನೇಹಿತರೆ, ಅಣ್ಣ ನಿಮ್ಮ ಹೆಸರನ್ನು ಹೇಳಿ ಅಣ್ಣ.
ಗೋವಿಂದರಾಜ್.
ಗೊತ್ತಿರೋದಕ್ಕೆ ಅವ್ರಿಗೆ ಮಾತಾಡ.
ಗೋವಿಂದರಾಜು. ಗೊತ್ತಾಗ್ಬಿಡ್ತಾ ನಿಮ್ಗೆ ಅಷ್ಟೇನೆ?
ಆ ಬೋರ್ಡೇ ನೋಡ್ದೆ ಇಲ್ಲಿ ಕೂತಿದ್ದಾನೆ ರಘು.
ಅಲ್ಲ, ಇವ್ರು ಬಂದು ಕೇಳಿದಾಗ
ಅಲ್ಲಿಗೆ ಇವ್ರು ಗೊತ್ತಿರಲಿಲ್ಲ, ನಿಮ್ಮ ಬಿತ್ಕೊಂಬಂದ್ರಲ್ಲ, ಇದು ನಾನು Tumkur ನೀವು ಹಾಕ್ತಿರ್ತೀರಲ್ಲ, ಸಿಕ್ಕಾಪಟ್ಟೆ ನೋಡಿದ್ದೀನಿ.
ನಾನು ನೋಡಿಲ್ವಾ?
ನಿಮ್ಮನ್ನು ನೋಡಿ.
ನೋಡಿ
ನೋಡಿದ್ರೆ ಒಳ್ಳೇದಾಯ್ತು. ಓಕೆ, thank you.
ಹ್ಞೂ ಸರ್, ಇರ್ಲಿ ಸರ್.
ಬರತ್ ನೋಡ್ರಿ ವಿಡಿಯೋ.
ಹ್ಞೂ ಹ್ಞೂ ಅದು ನಿಮ್ದು ಹಿಂದಗಡೆ ನೋಡಿದ್ರಲ್ಲ Raghu Tumkur, ಅದು ನೋಡಿದ್ನಲ್ಲ
ನೋಡಿ,
ಹಾಂ,
ನೀವು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಹಂಗೈತೆ ಹಂಗೈತೆ, ನೀವು ಹೊಸ ಮಾಡೋ ನೋಡಿದ್ ಎಲ್ಲ ಹಾಕಿದ್ರೆ ಎಲ್ಲ ನೋಡ್ತಾ ಇರ್ತೀನಿ ನಾನು. ಅದ ಆಗಿಂದ ನೋಡಿ ನಂಗೆ ಯಾಕೋ.
ಗೊತ್ತಾಗ್ಲಿಲ್ಲ ಅಂದ್ರೆ ಚೆನ್ನಾಗಿರೋದು. ಇರಲಿ, thank you. ನಮ್ಮ ತುಮಕೂರಲ್ಲಿ prank ಮಾಡೋದಕ್ಕೆ ಯಾಕಪ್ಪ ಕಷ್ಟ ಅಂದರೆ ನೋಡಿ, ಆಲ್ಮೋಸ್ಟ್ ನಾನು ಎಲ್ಲೇ ಹೋದ್ರೂ ಗೊತ್ತಾಗ್ಬಿಡುತ್ತೆ, ಮುಖ ರೆಕಗ್ನೈಸ್ ಮಾಡಿಬಿಡ್ತಾರೆ.
ಸುಮ್ಮನೆ ವೇಸ್ಟ್.
ಮತ್ತು ಬೈಕು. ಸೊ ಅದರಿಂದ ಹತ್ತತ್ರ ಇದ್ಯಾವುದು ಸಂಕ್ರಾಂತಿ ಇದೆಯಲ್ಲ ಆ ಜಾಗ ಒಂದು 4-5 ಕಿಲೋಮೀಟ್ರ್ ಓಡಾಡಿದೀವಿ ಒಂದು prank ಮಾಡೋದಕ್ಕೆ. ನೋಡಿ ಅವ್ರ ಹತ್ರ ಮಾಡಿದ್ದಕ್ಕೆ ಅವ್ರಿಗೆ ಗೊತ್ತಾಗ್ಲಿಲ್ಲ ಫಸ್ಟು, ಆಮೇಲೆ ಗೊತ್ತಾಗ್ಬಿಡ್ತು.
ಕಂಡಿಡಿದ್ಬಿಟ್ರು. ಫಸ್ಟ್ ನನ್ನ ನೋಡಿ ಗೊತ್ತಾಗ್ಲಿಲ್ಲ, ಆಮೇಲೆ ಇವರು ನೋಡಿ ಆಮೇಲೆ ಗೊತ್ತಾಯ್ತು ಅನ್ಸುತ್ತೆ ನಾವು ಮಾತಾಡೋ ವೇಯಿಂದ.
ಹ್ಞೂ, Okay, super, thank you. ಈ ಅಂಗಡಿ ಬಂದ್ಬಿಟ್ಟು ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ತರಕಾರಿ ಮಳಿಗೆ ಅಂತ, ಬಟ್ವಾಡಿಯಿಂದ ಸಂಕ್ರಾಂತಿಗೆ ಹೋಗ್ಬೇಕಾದ್ರೆ. ಮತ್ತು ಈ ಕಡೆ ಹೋದರೆ ಶೆಟ್ಟೇಳಿ. ಅಪ್ಪು ಶೆಟ್ಟೇಳಿ ಈ ಕಡೆ ಹೋಗೋಣ ಒಂದು ಹಳ್ಳಿ ಕಡೆ.
ಹಾ.
ಹಾಂ, ಡನ್.